ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ತುಂಬ ಜನ ಅನ್ಕೊಳ್ತಾ ಇರ್ತೀರ ಈ ಸಂಚಿಕೆಯಲ್ಲಿ ನಾನು ಏನು ಮಾತಾಡ್ತೀನಿ ಅಂತ. ಖಂಡಿತವಾಗಿಯೂ ಹಿಂದೆ ನಾನು ಆಲ್ರೆಡಿ ಕ್ಲೂ ಕೊಟ್ಟಿದ್ದೆ. ಈ ಸಂಚಿಕೆಯಲ್ಲಿ ನಕ್ಷತ್ರಗಳಲ್ಲಿ ಎರಡನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಬರುತ್ತೆ. ಅಂದರೆ ಭರಣಿ ನಕ್ಷತ್ರದ ಮೊದಲು ಎರಡು, ಮೂರು ಹಾಗೂ ನಾಲ್ಕು ಪಾದಗಳು ಕೂಡ ಮೇಷರಾಶಿಯಲ್ಲೇ ಬರತಕ್ಕಂಥದ್ದು ಅಂತ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಲಿ, ಲೋ, ಲೇ ಎಂಬ ಅಕ್ಷರದಲ್ಲಿ ನಾಮಕರಣ ಅಂದರೆ ಹೆಸರಿಟ್ಟರೆ ತುಂಬ ಸೂಕ್ತ ಅಂತ. ಭರಣಿ ನಕ್ಷತ್ರದಲ್ಲಿ ಯಾವ ವ್ಯಕ್ತಿ ಹುಟ್ಟಿರ್ತಾನೋ ಅವನ ಸ್ವಭಾವ ಅಥವಾ ಲಕ್ಷಣ ಮನುಷ್ಯಗಣಕ್ಕೆ ಹೊಂದಾಣಿಕೆಯಾಗಿರ್ತದೆ ಅಂತ. ತುಂಬ ಜನದೊಂದು ಡೌಟ್ ಇರುತ್ತೆ. ಈ ವಿಡಿಯೋ ತುಂಬ ಜನ ನೋಡ್ತಿರೋದು ಈ ಥರ, ಭರಣಿ ನಕ್ಷತ್ರದಲ್ಲಿ ನಾನು ಜನನ ಆಗಿರ್ತೀನಿ ಅಥವಾ ನನಗೆ ಗೊತ್ತಿದ್ದವರು ಭರಣಿ ನಕ್ಷತ್ರದಲ್ಲಿ ಜನನ ಆಗಿರ್ತಾರೆ, ಅವರ ಲಕ್ಷಣ ಹೇಗಿರುತ್ತೆ ತಿಳ್ಕೊಳ್ಬೇಕು ಅಂತ. ಇನ್ನೂ ತುಂಬ ಜನದ ಕ್ಯೂರಿಯಾಸಿಟಿ ಅಂದರೆ, ನನಗೆ ಯಾರೋ ಒಬ್ರು ಸ್ನೇಹಿತರಿದ್ದಾರೆ, ಅವರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಅವರ ಲಕ್ಷಣ ಏನು ಅಂತ ನನ್ಗೆ ಗೊತ್ತಾಗ್ತಾ ಇರಲ್ಲ, ಜಡ್ಜ್ ಮಾಡೋಕ್ಕಾಗ್ತಾ ಇರಲ್ಲ. ಈ ವಿಡಿಯೋಗಳನ್ನು ನೋಡಿದ್ರೆ ಅಥವಾ ಭರಣಿ ನಕ್ಷತ್ರದ ಬಗ್ಗೆ ತಿಳಿದುಕೊಂಡ್ರೆ ಆ ವ್ಯಕ್ತಿ ನಾನು ಜಡ್ಜ್ ಮಾಡ್ಬೋದಾ ಅಂತ. ಯಾವ ವ್ಯಕ್ತಿಯನ್ನು ಕೂಡ ನಾವು ಅಷ್ಟು ಬೇಗ ಒಂದು ತಕ್ಕಡಿಲಿ ತೂಕ ಹಾಕೋಕ್ಕೆ ಸಾಧ್ಯ ಇಲ್ಲ. ಆದರೆ ಗೊತ್ತೋ ಗೊತ್ತಿಲ್ಲದೋ ಆ ವ್ಯಕ್ತಿಯ ಲಕ್ಷಣ ಆಗಿರ್ಬೋದು, ಒಂದಷ್ಟು ಅವನ ಸ್ವಭಾವಗಳನ್ನಾಗಿರ್ಬೋದು, ಅವನಿಗೆ ಯಾವುದು ಇಷ್ಟ ಆಗತ್ತೆ ಅಥವಾ ವ್ಯಕ್ತಿ ಯಾವ ಕೆಲಸ ಮಾಡಿದ್ರೆ ಯಥೇಚ್ಛವಾಗಿ ಲಾಭವನ್ನು ಹೊಂದ್ಬೋದು, ಆ ವ್ಯಕ್ತಿ ಯಾವ ದೇವರ ಆರಾಧನೆ ಮಾಡಿದರೆ ಯಥೇಚ್ಛವಾಗಿ ಅನುಕೂಲಗಳನ್ನು ಮಾಡ್ಕೊಳ್ತಾರೆ ಅಂತ ತಿಳ್ಕೊಳ್ಬೋದು ಅಂತ. ಭರಣಿ ನಕ್ಷತ್ರದಲ್ಲಿ ಜನನವಾದ ವ್ಯಕ್ತಿ ಸದಾಕಾಲ ಬುದ್ಧಿವಂತನಾಗಿರ್ತಾನೆ ಅಂತ. ಯಾವ ವ್ಯಕ್ತಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾನೋ ಆ ವ್ಯಕ್ತಿ ಯಥೇಚ್ಛವಾಗಿ ಇಡೀ ಅವನ ಕುಟುಂಬದಲ್ಲಿ ಸುಶಿಕ್ಷಿತನಾಗ್ತಾನೆ ಅಂತ. ಅಂದರೆ ಯಾವ ವ್ಯಕ್ತಿ ಭರಣಿ ನಕ್ಷತ್ರದಲ್ಲಿ ಜನನವಾಗಿರ್ತಾನೋ ಅವನು ಯಥೇಚ್ಛವಾಗಿ ವಿದ್ಯಾವಂತನಾಗಿರ್ತಾನೆ, ಬುದ್ಧಿವಂತನಾಗಿರ್ತಾನೆ, ಅವನ ಕುಟುಂಬದಲ್ಲಿ ಅವನೇ ಜಾಸ್ತಿ ಓದಿರ್ತಾನೆ ಅಂತ. ನೀವು ಅಬ್ಸರ್ವ್ ಮಾಡಿ, ಯಾರು ಭರಣಿ ನಕ್ಷತ್ರದಲ್ಲಿ ಜನವಾಗಿರ್ ಜನನವಾಗಿರುತ್ತೋ ಆ ವ್ಯಕ್ತಿ ಎಲ್ಲ ರೀತಿಯ ವಿಚಾರದಲ್ಲಿ ತಾನು ಮುಂದೆ ಇರಬೇಕು ಅಂತ ಅಪೇಕ್ಷೆ ಮಾಡ್ತಾನೆ ಅಂತ. ಆ ನಕ್ಷತ್ರದಲ್ಲಿ ಜನನವಾದವ್ರಿಗೆ ಸದಾಕಾಲ ಕೋಪ ಕಮ್ಮಿ, ಆದರೆ ಗೊತ್ತೋ ಗೊತ್ತಿಲ್ಲದೋ ಒಂದೊಂದು ಬಾರಿ ಕೋಪ ಯಥೇಚ್ಛವಾಗಿ ಆಗತ್ತೆ ಅಂತ. ಉದ್ದೇಶ ಮನುಷ್ಯಗಣ ಅಂತ. ಮನುಷ್ಯನ ಬಗ್ಗೆ ಹೇಳೋದೇ ಬೇಡ ಅಂತ. ಅಂದರೆ ನಿಮಗೆ ಗೊತ್ತಿರುತ್ತೆ, ಒಬ್ಬ ಒಬ್ಬ ಮನುಷ್ಯ ಆದರೆ ದುಃಖವಾಗಿರ್ತಾನೆ, ಸಂತೋಷವಾಗಿರ್ತಾನೆ, ಅಸಮ್ಮುಖಿ ಆಗಿರ್ತಾನೆ, ಯಥೇಚ್ಛವಾಗಿ ಕೋಪ ಮಾಡ್ಕೊಳ್ತಾನೆ ಅಂತ. ಅದಕ್ಕೆ ಮನುಷ್ಯಗಣ ಅಂತ ಹೇಳೋದು. ಅದಕ್ಕೆ ಹೇಳೋದು ಈ ಕಡೆ ರಾಕ್ಷಸರಾಗ ಇರ್ಬೋದು, ದೇವರಾಗ ಇರ್ಬೋದು. ಅಂದರೆ ದೇವಗಣದಲ್ಲಾರ ಜನನ ಆಗಿರ್ಬೋದು, ರಾಕ್ಷಸ ಗಣದಲ್ಲಾರ ಜನನ ಆಗಿರ್ಬೋದು, ಪರವಾಗಿಲ್ಲ ಅಂತ. ಈ ಮನುಷ್ಯಗಣ ಇದರಲ್ಲ ಜನನ ಗೊತ್ತೋ ಗೊತ್ತಿಲ್ದೋ ಬ್ಯಾಲೆನ್ಸಿಂಗ್ಗೆ ಕಷ್ಟ ಅಂತ ಹೇಳ್ತೀವಿ.
ಯಾರು ಭರಣಿ ನಕ್ಷತ್ರದ ಜನನವಾಗಿರ್ತಾರೋ ಅವರು ಒಂದು ಹಿಡ್ಕೊ ಯಾವ್ದಾದ್ರು ಒಂದು ಕೆಲಸ ಹಿಡ್ಕೊಂಡ್ಬಿಟ್ರೆ ಆ ಕೆಲಸ ಮುಗಿಸೋವರೆಗೂ ಬೇರೆ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲ್ಲ ಅಂತ. ಅವ್ರಂದ್ರೆ ಆ ಕೆಲಸ ನಾನು ತೆಗೆದುಕೊಂಡಿದ್ದೀನಿ, ಆ ಕೆಲಸ ಮುಗಿಬೇಕು ಅಂತ. ಈ ನಕ್ಷತ್ರದ ಜನನವಾದವರು ಸದಾಕಾಲ ಸತ್ಯದ ಪರವಾಗಿ ನಿಂತ್ಕೊಳ್ತಾರೆ ಅಂತ. ಅದೇ ರೀತಿ ಯಾರು ಸತ್ಯ ಹೇಳ್ತಾರೋ ಅಥವಾ ಯಾರು ಸತ್ಯದ ಪರ ನಿಂತ್ಕೊಳ್ತಾರೋ ಅವರು ಭರಣಿ ನಕ್ಷತ್ರದವ್ರಿಗೆ ಬೇಗ ಅಟ್ರಾಕ್ಷನ್ ಆಗ್ತಾರೆ ಅಂತ. ಭರಣಿ ನಕ್ಷತ್ರದವರು ಸದಾಕಾಲ ನನ್ನೊಂದಿಗೆ ಇರುವ ಎಲ್ಲ ಪರಿವಾರದವರು, ಅಂದರೆ ನನ್ನ ಸ್ನೇಹಿತರಾಗಿರ್ಬೋದು, ಅಂದರೆ ಅವರ ಸಂಬಂಧಿಕರಾಗಿರ್ಬೋದು, ಎಲ್ಲರೂ ಕೂಡ ಸಂತೋಷದಿಂದಿರಬೇಕು, ಅವರೂ ಸಂತೋಷದಿಂದಿರಬೇಕು ಅಂತೇಳಿ ಭಾವಿಸ್ತಾರೆ. ಈ ಭರಣಿ ನಕ್ಷತ್ರದ ಜನನವಾದವರು ಒಂದು ಎತ್ತರ ಒಂದು ಸಾಮಾನ್ಯವಾಗಿರುತ್ತದೆ. ಅವರು ಸದಾಕಾಲ ಹಸನ್ಮುಖಿಗಳಾಗಿರ್ತಾರೆ, ಸದಾಕಾಲ ಸಂತೋಷವಾಗಿರಬೇಕು, ಬೇರೆಯವರು ಕೂಡ ಸಂತೋಷವಾಗಿರಬೇಕು ಅಂತೇಳಿ ಅಪೇಕ್ಷೆ ಮಾಡ್ತಾರೆ ಅಂಥೇಳಿ. ಅವರಿಗೆ ಸದಾಕಾಲ ಸ್ವಾಭಿಮಾನ ಜಾಸ್ತಿ ಇರುತ್ತೆ. ತಿಳ್ಕೊಂಡಿರಿ, ಭರಣಿ ನಕ್ಷತ್ರದ ಜನನವಾದರೆ ಅವರ ಸ್ವಾಭಿಮಾನಕ್ಕೆ ಗೊತ್ತೋ ಗೊತ್ತಿಲ್ಲ ಒಂದು ಸ್ವಲ್ಪ ಪೆಟ್ಟಾದರೂ ಕೂಡ ಅವರು ತಡಿ ತಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ತಿಳಿದಿರಲಿ, ಭರಣಿ ನಕ್ಷತ್ರದ ಜನನವಾಗಿದ್ದರೆ ಗೊತ್ತೋ ಗೊತ್ತಿಲ್ಲದೋ ನಿದ್ರೆ ಪ್ರಿಯ ಅಂತಲೇ ಹೇಳ್ತೀವಿ. ಅಂದರೆ ಯಥೇಚ್ಛವಾಗಿ ನಿದ್ದೆ ಮಾಡಬೇಕು ಅಂತ, ಮತ್ತು ಬಗೆ ಬಗೆಯಾದ ಆಹಾರವನ್ನು ಸ್ವೀಕಾರ ಮಾಡಬೇಕು ಅಂತ ಅವರು ಅತಿ ಯಥೇಚ್ಛವಾಗಿ ಅಪೇಕ್ಷೆ ಮಾಡ್ತಾರೆ ಅಂತ. ಗೊತ್ತೋ ಗೊತ್ತಿಲ್ಲದೋ ಸ್ವಲ್ಪ ದುರಹಂಕಾರ ಮತ್ತು ಅಹಂಕಾರ ಅವರ ಮೇಲೆ ಆಕರ್ಷಣೆ ಮಾಡುತ್ತೆ ಅಂತ. ಈ ಯಾರು ಭರಣಿ ನಕ್ಷತ್ರದಲ್ಲಿ ಜನನವಾಗಿರ್ತಾರೋ ತಪ್ಪು ತಿಳ್ಕೊಳ್ಬೇಡಿ, ಒಂದಷ್ಟು ವರ್ಷ ಚೆನ್ನಾಗಿರ್ತೀರ, ಗೊತ್ತೋ ಗೊತ್ತಿಲ್ಲದೋ ಪರಿಸ್ಥಿತಿ ಅಥವಾ ಸಮಯ ನಿಮಗೊಂದಷ್ಟು ಅಹಂಕಾರ ಅಥವಾ ದುರಹಂಕಾರವನ್ನು ಕೊಂಚ ಮೈ ಮೇಲೆ ಏಳಿಸ್ಕೊಂಡಂಗೆ ನೀವು ಅನುಭವ ಆಗತ್ತೆ ಅಥವಾ ಬೇರೆಯವ್ರಿಗೆ ಆ ರೀತಿ ಅನಿಸುತ್ತೆ ಅಂತ. ಮತ್ತು ಈ ಭರಣಿ ನಕ್ಷತ್ರದಲ್ಲಿ ಜನನವಾದವ್ರಿಗೆ ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ದುಡ್ಡನ್ನು ಯಥೇಚ್ಛವಾಗಿ ಖರ್ಚು ಮಾಡಿಬಿಡ್ತಾರೆ ಅಂತ. ಅಂದರೆ ಲಕ್ಷ್ಮಿ ಕೈಲಿ ಸ್ವಲ್ಪ ಕಷ್ಟ ಅಂತ, ಗೊತ್ತೋ ಗೊತ್ತಿಲ್ಲದೋ ಅಷ್ಟು ದುಡ್ಡುಗಳನ್ನ ಸುರಿತಾರೆ ಅಂತ. ಅವಾಗವಾಗ ಒಂದಷ್ಟು ವಾತಾಪಿತ ಅಂದರೆ ಗಂಟುಗಳಲ್ಲಿ ನೋವಾಗಿರ್ಬೋದು, ಹೊಟ್ಟೆ ನೋವುಗಳನ್ನು ಅವಾಗ ಸ್ವಲ್ಪ ಅನುಭವಿಸ್ತಾರೆ ಅಂತ. ಮತ್ತು ಈ ಭರಣಿ ನಕ್ಷತ್ರದಲ್ಲಿ ಯಾರು ಜನನವಾಗಿರ್ತಾರೋ ಅವರು ಯಾವ ಉದ್ಯೋಗ ಮಾಡಿದರೆ ಲಾಭ ಆಗತ್ತೆ ಅಂತ ತುಂಬ ಜನಕ್ಕೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅವರು ಮನೆಗಳನ್ನು ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಇಂಟೀರಿಯರ್ ಡಿಸೈನ್ಸ್ಗಳಾಗಿರ್ಬೋದು, ಲೈಟ್ಗಳಾಗಿರ್ಬೋದು, ಉತ್ತಮ ಕ್ಯಾಮ್ರಾಮನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಉತ್ತಮ ವಿಡಿಯೋಗ್ರಫಿಗಳನ್ನು ಕಲ್ತ್ಕೋಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಎಡಿಟಿಂಗ್ ಕ್ಷೇತ್ರದಲ್ಲಿ ಯಥೇಚ್ಛವಾಗಿ ಮೇಧಾವಿ ಆಗಬೇಕು ಅಂದ್ಕೊಂಡಿದ್ದವರು ಭರಣಿ ನಕ್ಷತ್ರದಲ್ಲಿ ಜನನವಾಗಿದ್ದರೆ ಖಂಡಿತವಾಗಿಯೂ ಈ ವಿಚಾರದಲ್ಲಿ ಲಾಭ ಕಟ್ಟಿಟ್ಟ ಬುತ್ತಿ ಅಂತ. ಇನ್ನೂ ತುಂಬ ಚೆನ್ನಾಗಿ ಹೇಳ್ತಾರೆ, ನಾನು ಈ ನಕ್ಷತ್ರದಲ್ಲಿ ಜನನ ಆಗಿದ್ದೇನೆ, ನನಗೆ ಒಳ್ಳೆ ಲಾಭ, ಒಳ್ಳೆ ಕೀರ್ತಿ, ಒಳ್ಳೆ ಸಂಪಾದನೆ ಆಗಬೇಕು ಅಂದರೆ ನಾನು ಯಾವ ದೇವರ ಆರಾಧನೆ ಮಾಡಬೇಕು ಅಂತ. ನೀವು ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿ, ಅಥವಾ ಲಲಿತ ಸಹಸ್ರನಾಮವನ್ನು ಹುಣ್ಣಿಮೆ ದಿನ ಅಥವಾ ಶುಕ್ರವಾರ ಮಂಗಳವಾರದೊತ್ತು ನೀವೇ ಪಾರಾಯಣವನ್ನು ಮಾಡಿ, ಅಥವಾ ಗೊತ್ತಾಗಲಿಲ್ಲ ಅಂದರೆ ಆ ಪಾರಾಯಣ ಮಾಡ್ತಕ್ಕಂಥ ವಿಡಿಯೋ ಆಡಿಯೋಗಳಿದ್ರೆ ಕೇಳಿಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೆ ಲಾಭವನ್ನು ಯಶಸ್ಸನ್ನು ಪಡಿತೀರ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಕ್ಷತ್ರದೊಂದಿಗೆ ಸಿಗೋಣ.
ಮುಂದಿನ ನಕ್ಷತ್ರ ಬಹಳ ಸೊಗಸಾದ ನಕ್ಷತ್ರ. ಅಂದರೆ ಯಥೇಚ್ಛವಾಗಿ ಕೋಪ ಮಾಡ್ಕೊಂಡ್ಬಿಡ್ತೀರಾ, ಗೊತ್ತೋ ಗೊತ್ತಿಲ್ಲದೋ ಮನಸ್ಸಲ್ಲಿ ಏನೂ ಕೂಡ ಇರೋದಿಲ್ಲ. ಅಂದರೆ ಮನಸ್ಸು ತುಂಬ ಶುದ್ಧಿಯಾಗಿರುತ್ತೆ, ಆದರೆ ಸ್ಟ್ರೈಟ್ ಫಾರ್ವರ್ಡ್ ಜಾಸ್ತಿ ಆಗಿರ್ತೀರ. ಇದರಿಂದನೇ ಯಥೇಚ್ಛವಾಗಿ ಸಮಸ್ಯೆಗಳನ್ನು ಅನುಭವಿಸ್ತಿರ್ತೀರ. ಗೊತ್ತಾಗ್ತಿರ್ಬೋದು ಯಾವ ನಕ್ಷತ್ರ ಅಂಥೇಳಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ಸಂಚಿಕೆಯಲ್ಲಿ ನೀವು ಯಾವ ರೀತಿಯಲ್ಲಿ ಜೀವನವನ್ನು ಸರಿ ಮಾಡಿಕೊಂಡರೆ ನಿಮ್ಮ ಸ್ವಭಾವದಲ್ಲಿ ಯಥೇಚ್ಛವಾಗಿ ಯಾವ ರೀತಿ ಲಾಭ ಹೊಂದುತ್ತೀರಾ ಅಂತೇಳಿ ತಿಳಿಸಿಕೊಡುತ್ತೇನೆ. ಆ ಭಗವಂತ ಪ್ರತಿಯೊಬ್ಬರು ಕೂಡ ಒಳಿತನ್ನೇ ಮಾಡಲಿ. ನಮ್ಮ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡೋ ಮುಖಾಂತರ ಪೂಜೆ, ವಾಸ್ತು ಹಾಗೂ ಎಲ್ಲ ರೀತಿಯ ಉಪಯುಕ್ತ ಮಾಹಿತಿಗಳನ್ನು ಪಡೆದುಕೊಳ್ಳಬೇಕಾಗಿ ಕೋರಿಕೊಳ್ಳುತ್ತೇನೆ. ಭಗವಂತ ಎಲ್ಲರಿಗೂ ಒಳಿತೇ ಮಾಡಲಿ. ಹರಿ ಓಂ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.